ಬಿಟ್ರೆ ಏನಾಗುತ್ತೆ? ಇದು ಭಾರತೀಯ ಜನತಾ ಪಕ್ಷದ ಶಕ್ತಿ. ಇದು ನಾವು ನೆಮ್ಮದಿಯಾಗಿರ್ಬೇಕು ಈ ದೇಶದಲ್ಲಿ ಅಂದರೆ, ನಮ್ಮ ಮನೆಗಳು ನೆಮ್ಮದಿಯಾಗಿರ್ಬೇಕು ಅಂದರೆ, ಮುಂದಿನ ನಮ್ಮ ಪೀಳಿಗೆ, ನಮ್ಮ ವಂಶ ಚೆನ್ನಾಗಿರ್ಬೇಕು ಅಂದರೆ ನಮಗಿರೋದು ಒಂದೇ ಆಯ್ಕೆ, ಭಾರತೀಯ ಜನತಾ ಪಾರ್ಟಿ. ಹಿಂದುತ್ವ, ಹಿಂದೂ ಧರ್ಮ ಇದು ಉಳಿದ್ರೆ ಈ ಹಿಂದೂಸ್ತಾನ್ ಉಳಿಯುತ್ತೆ. ಈ ಹಿಂದೂಸ್ತಾನ್ ಉಳಿಬೇಕು ಅಂದರೆ ನಾವು ಎಲ್ಲ ಒಂದು, BJP. ಇದೊಂದನ್ನ ಜ್ಞಾಪಕ ಇಟ್ಕೊಳ್ಳಿ. ಹೊಡೆದ್ರು ಸರಿ, ಮೊಟ್ಟೆ ಹೊಡೆದ್ರು ಸರಿ, ಆಸಿಡ್ ಹುಯ್ದ್ರು ಸರಿ, ಏನು ಮಾಡಿದ್ರು ಬಿಡೋ ಪ್ರಶ್ನೆ ಇಲ್ಲ. ಪಾಪ ಸಿಕ್ಕಿದ್ರೆ ಏನನ್ನ ಡ್ರಮ್ಮಲ್ಲಿ ಹಾಕ್ಬಿಡ್ತಾರೆ ಏನೋ ನೋಡಿ, ನಾನು ಸಿಗಲ್ಲ, ಏನು ಎಷ್ಟು ಮಾಡ್ಕೊಂಡು ನಾನು ನಿಮ್ಗೆ ಆ ಅನುಮಾನ ಇಲ್ಲ ಬೇಡ. ಅಥವಾ ಎಲ್ಲನ ನಂಬಿಟ್ಟು ಹಳ್ಳಲ್ಲ ಹೊಳೆ ನೋಡೋಕೆ ನಾನು ನಿಂತ್ಕೊಳ್ಳಲ್ಲ, ನದಿ ನೋಡೋಕೆ ನಿಂತ್ಕೊಳ್ಳಲ್ಲ, ಎಲ್ಲೂ ಹೋಗಲ್ಲ, ಅಂಥದಕ್ಕೆಲ್ಲ ನಾನು ಹೋಗಲ್ಲ. ಸಿಕ್ಕಿದ್ದೇನೆ ಇಷ್ಟೊತ್ತಿಗೆ ಮಾಡ್ಬಿಟ್ಟಿರೋ. ಪಾಪ ಅಮ್ಮನಿಗಿರುತ್ತೆ ಇದು. ಆ ಅಮ್ಮನ ಮೋಸ್ಟ್ಲಿ ನನ್ನ ಮೇಲಿರೋ ಕೋಪ ಹೆಂಗೈತೆ ಅಂದರೆ, ಆ ಅಮ್ಮನೇ ಏನನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ಬಿಡ್ತಾಳೆ ಏನಪ್ಪ ಗೊತ್ತಿಲ್ಲ. ಅಷ್ಟು ಕೋಪ ಇರ್ಬೋದು, ರಾಜೀನಾಮೆ ಕೊಟ್ಟಿಲ್ಲ ಅಂತ. ಇರಲಿ, ಕಾಯೋಣ. ಎಲ್ರಿಗೂ ಒಳ್ಳೇದಾಗಲಿ. ವಿಶೇಷವಾಗಿ ಈ ಭಾಗದ ಒಂದು ಹೆಣ್ಣು ಮಗಳಾಗಿ, ಅಧಿಕಾರ ಇರಲಿ ಇರದೇ ಇರಲಿ, ನಾನು ಕೌನ್ಸಿಲರು, ನಾನು ಕೌನ್ಸಿಲರ್ ಆಗಿಲ್ಲ, ಏನನ್ನ ಇರಲಿ, ಚಳಿ ಇರಲಿ, ಮಳೆ ಇರಲಿ, ಗಾಳಿ ಇರಲಿ, ಜನ ಯಾರು ಈಚೆಗೆ ಬರದೇ ಇದ್ರು ಸರಿ, ನಾನು ನನ್ನ ಜನರ ಸೇವೆ ಮಾಡ್ತೇನೆ ಅಂತ ಹಗಲು ಇರುಳು ಓಡಾಡ್ತಾ ಇರ್ತ ಸುನಂದಮ್ಮನಿಗೆ, ಆ ಅಮ್ಮನಿಗೆ ನಾನು ಎಷ್ಟು ಧನ್ಯವಾದ ಕೃತಜ್ಞತೆ ಹೇಳಿದ್ರು ಕಮ್ಮಿ. ಪಾಪ ಆಯಮ್ಮಗೂ ಎದುರಿಸ್ತಾರೆ, ನಿಮ್ಮ ಮಗನೇನೋ ಮಾಡ್ಬಿಡ್ತೀವಿ, ನೀನು ನಮ್ಮ ಪಕ್ಷಕ್ಕೆ ಬಂದ್ಬಿಡು, ನೀನು ಬೇಗ ಬಂದ್ಬಿಡು ನಮ್ಮ ಪಕ್ಷಕ್ಕೆ ಅಂತ. ಪಾಪ ಆಯಮ್ಮನಿಗೆ ಹೇಳಕ್ಕೊಂದು ಅಷ್ಟು ಜನ ತಯಾರಾಗೋದು, ನೀವು ಬಂದ್ಬಿಡ್ರಿ ಒಳ್ಳೇದು, ಇಲ್ಲ ನಿಮ್ಮ ಮೇಲೂ ಕೇಸ್ ಹಾಕ್ತಾರೆ. ಯಾವುದಕ್ಕೂ ಹೆದರದೆ ನನ್ನ ಕೆಲಸ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತ ಹೇಳಿ ಈ ವಾರ್ಡ್ನಲ್ಲಿ ಕೆಲಸ ಮಾಡ್ತಾ ಇರೋದು ಎಲ್ಲರೂ ದುಡ್ಡಿಂದ ಸುತ್ತಾವ್ರೆ, ಕಂಡವ್ರ ಜಾಗ ನುಂಗ್ಕೊಂಡು. ನಿಮಗೆ ಗೊತ್ತಿರಲಿ, 4000 ಬಾಂಗ್ಲಾಯಿಂದ ಬಂದಿರೋರು ಇದ್ದಾರೆ, ಪಾಕಿಸ್ತಾನದಿಂದ ಬಂದಿರೋರು ಇದ್ದಾರೆ, ವೋಟರ್ ಐಡಿಗಳು ಮಾಡ್ತಾ ಇದ್ದಾರೆ. ಬರೀ ಮೋಹನ್ ಕುಮಾರ್ ನಗರ, ಯಶವಂತಪುರ, ಇಲ್ಲೇ ಬರೀ ಈ 2.5 ವರ್ಷದಲ್ಲಿ ಮಿನಿಮಮ್ 6,000 ವೋಟರ್ ರೈಸ್ ಆಗಿದೆ. ಇದು ಗೊತ್ತಿರಲಿ ನಿಮಗೆ, ಎಲ್ಲಿ ಹೋಗ್ಬೋದು ಅಂತ ಯೋಚನೆ ಮಾಡಿ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.